ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ರಾಯರ ಮೇಲೆ ಅಪಾರವಾದ ನಂಬಿಕೆ, ಪ್ರೀತಿ, ಗೌರವನ ಇಟ್ಟು ಸೇವೆ ರೂಪದಲ್ಲಿ ಪೂಜೆನ ಸಲ್ಲಿಸಿದಾಗ ಅವರಲ್ಲಿ ಅನನ್ಯವಾದ ಭಕ್ತಿನ ನಾವು ಬೆಳೆಸ್ಕೊಂಡಾಗ ಯಾವ ರೀತಿಯೆಲ್ಲ ನಮ್ಮ ಕಷ್ಟ ಇಷ್ಟಗಳಿಗೆ ಅಥವಾ ನಮ್ಮನ್ನು ಯಾರೋ ಹೀಯಾಳಿಸ್ತಾರೆ ಅಂದಾಗ ಅಥವಾ ಮನೆಯಲ್ಲಿ ಎಕ್ಸ್ಟ್ರಾ ಖರ್ಚುಗಳು ಬರ್ತಿದೆ ಅಂತ ನಾವು ರಾಯರಿಗೆ ತಿಳಿಸಿದಾಗ ಹೇಗೆಲ್ಲ ನಮ್ಮ ಜೊತೆ ಸ್ಪಂದಿಸ್ತಾರೆ ಅನ್ನೋದನ್ನ ತಿಳಿಸ್ತೀನಿ ನನ್ನ ಅನುಭವಗಳ ಮೂಲಕ. ಮೊದಲನೇದಾಗಿ ಏನೋ ಒಂದು ದೊಡ್ಡ ಕಷ್ಟ ನನ್ನ ಹತ್ರ ಬರ್ತಿದೆ ಅಂದಾಗ ಅದನ್ನು ತಡೆಯೋದಕ್ಕೆ ರಾಯರು ಎಷ್ಟೆಲ್ಲ ಪ್ರಯತ್ನನ ಪಡ್ತಾರೆ ಅದನ್ನು ನಾನು ಅರ್ಥ ಮಾಡ್ಕೊಳ್ದೆ ಮೀರಿ ಹೋದಾಗ ಏನೋ ದೊಡ್ಡದಾಗಿ ಆಗೋದನ್ನು ಚಿಕ್ಕದಾಗಿ ಮಾಡಿದ್ರು ಅನ್ನೋದನ್ನು ತಿಳಿಸ್ತೀನಿ. ಈಗ ಒಂದು 2.5 ತಿಂಗಳ ಹಿಂದೆ ಹೇಳಬೇಕಂದ್ರೆ ಒಂದು ದೊಡ್ಡದಾಗಿ ಆಕ್ಸಿಡೆಂಟ್ ಆಗಿ ನನ್ನ ಮಗಳು ಪ್ರಾಣನೇ ಹೋಗಬೇಕಿತ್ತು. ಆದರೆ ರಾಯರ ಒಂದು ದಯೆ, ಅವರ ಒಂದು ಕರುಣೆ, ಅವರಲ್ಲಿ ನಾವಿಟ್ಟಿರುವಂತಹ ನಂಬಿಕೆ, ಪ್ರೀತಿ, ಭಕ್ತಿಗೆ ರಾಯರು ಹೇಗೆ ನನ್ನನ್ನು ಕಾಪಾಡಿದ್ರು ಅನ್ನೋದನ್ನು ತಿಳಿಸ್ತೀನಿ. ಒಂದು ದಿನ ನಾನು ನನ್ನ ಮಗಳನ್ನ ಕರ್ಕೊಂಡು ಬ್ಯಾಡ್ಮಿಂಟನ್ ಕ್ಲಾಸ್ಗೆ ಹೋಗಬೇಕಿತ್ತು. ಬೆಳಿಗ್ಗೆನೆ ನನಗೆ ರಾಯರು ದೇವ್ರ ಮನೆ ಒಳಗಡೆ ಗಂಧ ಎಲ್ಲ ಚೆಲ್ಲೋಗೋದ್ರ ಮೂಲಕ ಸೂಚನೆನ ಕೊಟ್ಟರು. ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ಅದಾದಮೇಲೆ ಪ್ರತಿನಿತ್ಯ ಹೂ ಪ್ರಸಾದದ ಮೂಲಕ ನನಗೆ ಆಶೀರ್ವಾದ ಮಾಡ್ತಿದ್ದಂತಹ ರಾಯರು ಅವತ್ತು ಮಾಡಲಿಲ್ಲ. ಅಷ್ಟು ಮಾತ್ರ ಅಲ್ಲ, ಮನೆಯೆಲ್ಲ ಫುಲ್ ಸೈಲೆನ್ಸ್ ಆಗಿತ್ತು ಆ ದಿನ. ಆಗಲೂ ಕೂಡ ನನಗೆ ಅರ್ಥ ಆಗಲಿಲ್ಲ. ಮತ್ತು ನಾನು ಮಧ್ಯಾಹ್ನ ಮಲಗಿದಾಗ ಒಂದು ಕನ್ಸಿನ ಮೂಲಕ ಸೂಚನೆನ ಕೊಟ್ಟರು, ಆಗಲೂ ಕೂಡ ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ಅದಾದಮೇಲೆ ನಾನು 4:30 ಹಂಗೆ ಮನೇಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಒಂದು ಇನ್ಸಿಡೆಂಟ್ನ ನೆನ್ಪು ಮಾಡಿದ್ರು, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಈ ರೀತಿ ಆಗುತ್ತೆ ಅಂತ. ಆಗಲೂ ಕೂಡ ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ಆ ಒಂದು ಇನ್ಸಿಡೆಂಟ್ ಏನಾಗಿತ್ತು ಅಂದರೆ, ರಾಯರು ನನ್ನ ಬದುಕಲ್ಲಿ ಬರೋದಕ್ಕೂ ಮುಂಚೆ ಅಂದರೆ ಒಂದು 2.5 ವರ್ಷದ ಹಿಂದೆ ನಮ್ಮ ಮನೆಯವ್ರಿಗೆ ಹುಷಾರಿಲ್ಲದೆ ಇರೋ ಕಾರಣ ನಮ್ಮ ಅಕ್ಕಪಕ್ಕ ಇರೋ ಮನೆಗಳಲ್ಲಿ ಒಬ್ಬರು ಹೇಳಿದ್ರು, ಈ ಥರ ಶಿವನ ಸಮುದ್ರ ಅಂತ ಹೋದರೆ ಅಲ್ಲಿ ಒಂದು ದುರ್ಗೆ ದೇವಸ್ಥಾನ ಇದ್ದರೆ ಅಲ್ಲಿ ನೀವು ಯಂತ್ರನ ಹಾಕ್ಸಿದ್ರೆ ನಿಮ್ಮ ಮನೆಯವ್ರಿಗೆ ವಾಸಿ ಆಗುತ್ತೆ ಅಂತ ಹೇಳಿದ್ರು. ಅವ್ರು ಹೇಳ್ದಾಗೆ ನಾನು ಆ ಟೆಂಪಲ್ಗೆ ಹೋಗಬೇಕು ಅಂತ ಹೊರಟ್ವಿ. ಹೊರಡುವಾಗ ಶಿವನ ಸಮುದ್ರಕ್ಕೆ ಹೋಗ್ತಾ ಅಲ್ಲಿ ಒಂದು ಮಧ್ಯರಂಗನೋ ಏನೋ ಹೇಳ್ತಾರೆ ಆ ದೇವಸ್ಥಾನಕ್ಕೆ, ವಿಷ್ಣು ದೇವರಿದ್ದಾರೆ. ಅದೇ ದೇವಸ್ಥಾನದ ಮುಂದೆ ಒಂದು ಕಾರು ಬಂದು ನಮಗೆ ಡಿಕ್ಕಿ ಹೊಡೆದು ನಾವಿಬ್ರು ಆನ್ ಸ್ಪಾಟ್ ಸತ್ತೋಗ್ಬೇಕಿತ್ತು. ಬಟ್ ಭಗವಂತನ ದಯೆ, ಆಗ ರಾಯರು ನಮಗೆ ಜೊತೆಲಿ ಇರಲಿಲ್ಲ. ಏನೋ ನಮ್ಮ ಪೂರ್ವಜನ್ಮದ ಪುಣ್ಯದ ಫಲ ಅಂತ ಅನ್ಕೋಬೇಕು ಅಥವಾ ನಮ್ಮ ಹಿರಿಯರು ಮಾಡಿರುವಂತಹ ಸತ್ಕರ್ಮಗಳು ಅಂತ ತಿಳ್ಕೊಬೇಕು, ಗೊತ್ತಿಲ್ಲ. ಅವತ್ತು ನಾವು ಬಚಾವಾದು. ಆದರೆ ಆ ದಿನ ನಡೆದಿದ್ದಂತಹ ಇನ್ಸಿಡೆಂಟ್ನ ಮುಂದೆ ಏನಾಗುತ್ತೆ ಇನ್ನೊಂದು ಗಂಟೆ ಟೈಮಲ್ಲಿ ಅನ್ನೋದನ್ನ ರಾಯರು ನನ್ನ ಮನಸ್ಸಿಗೆ ತೋರಿಸಿದ್ರು. ಈ ರೀತಿ ನಡೆಯುತ್ತೆ, ಹೋಗಬಾರ್ದು ಹೋಗಬಾರ್ದು ಮನೆಯಿಂದ ಅಂತ ಹೇಳಿ. ನಾನು ಆಗ್ಲೂ ಕೂಡ ಅರ್ಥ ಮಾಡ್ಕೊಳ್ಳಿಲ್ಲ. ಎಷ್ಟು ಕ್ಷಣ ಕ್ಷಣ ಕೂಡ ನಮ್ಮನ್ನ ಕಾಪಾಡೋದಕ್ಕೆ ಟ್ರೈ ಮಾಡಿದ್ರು ಅವತ್ತು ರಾಯರು ಅಂದರೆ.
ಅದನ್ನೂ ಕೂಡ ನಾನು ಅರ್ಥ ಮಾಡ್ಕೊಳ್ದೆ ಕ್ಲಾಸ್ಗೆ ಹೋಗ್ಬೇಕು, ನನ್ನ ಮಗಳನ್ನ ಕರ್ಕೊಂಡು ಬಿಟ್ಟು ಬರಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದೆ. ಹೋಗ್ತಾ ಆ ಕ್ಷಣದಲ್ಲೂ ಕೂಡ ಇನ್ನೇನು ಆಕ್ಸಿಡೆಂಟ್ ಆಗಬೇಕು ಅನ್ನೋ ಕ್ಷಣದಲ್ಲೂ ಕೂಡ ರಾಯರು ನಮ್ಮನ್ನ ಬಚಾವ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಗಾಡೀಲಿ ಹೋಗ್ತಿರ್ಬೇಕಾದ್ರೆ ಯಾವತ್ತೂ ಕೂಡ ಅಮ್ಮ ಮಗಳು ಜಗಳ ಮಾಡದೇ ಇರೋರು ಆ ಕ್ಷಣ ಜಗಳ ಮಾಡೋದಕ್ಕೆ ಶುರು ಮಾಡ್ದು. ಇನ್ನೇನು ಆಕ್ಸಿಡೆಂಟ್ ಆಗೋ ಪ್ಲೇಸ್ಗೆ ಒಂದೆರಡು ನಿಮಿಷ ಇದೆ ಅನ್ನೋ ಹಾಗೆ ಜಗಳ ಮಾಡಿಕೊಂಡು ನನ್ನ ಮಗಳು ಗಾಡಿಯಿಂದ ಇಳಿದ್ಬಿಟ್ಟು ಹೇಳಿದ್ಲು, ನಾನು ನಡ್ಕೊಂಡು ಹೋಗ್ತೀನಿ, ನೀವು ಹೊರಟ್ಬಿಡಿ ಅಂತ ಹೇಳಿ. ನಾನು ಆಗ್ಲೂ ಕೂಡ ಅವಳ ಮಾತನ್ನ ಕೇಳಲಿಲ್ಲ. ಮನೆಯಿಂದನೇ ಕರ್ಕೊಂಡು ಬಂದಿದ್ದೀನಿ, ಇನ್ನೇನು ಡೋರ್ ಹತ್ರ ಬಿಟ್ಕೊಡೋದಕ್ಕೆ ನಿನ್ನನ್ನು ಯಾಕೆ ನಡೆದು ಕಳಿಸ್ಬೇಕು, ಇಲ್ಲ ನಾನು ನಡೆದು ಹೋಗೋಕ್ಕೆ ಬಿಡಲ್ಲ ನಿನ್ನನ್ನು, ಹತ್ತು ಗಾಡಿ ಅಂತ ಹೇಳಿ ಕೂರಿಸ್ಕೊಂಡೆ. ಅವಳು ಏನು ಹೇಳಿದ್ರು ಕೇಳ್ತಿರ್ಲಿಲ್ಲ ನನ್ನ ಮಾತು. ಇಲ್ಲ ನಾನು ನಡ್ಕೊಂಡು ಹೋಗ್ತೀನಿ, ನಿಮ್ಮ ಜೊತೆ ಅಂತೂ ಬರಲ್ಲ ಅಂತಿದ್ಲು. ಬಟ್ ನಾನು ರೇಗಿ ಇಲ್ಲ ನೀನು ಹತ್ತಲೇಬೇಕು ಗಾಡಿನ ಹತ್ತು ಅಂತ ಹೇಳಿ ಕೂರಿಸ್ಕೊಂಡು ಮುಂದೆ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಒಂದು ಇನ್ಸಿಡೆಂಟ್ ಆಯಿತು. ಏನಂದರೆ ಅವಳು ಸಡನ್ನಾಗಿ ಗಾಡಿಯಿಂದ ಎಗ್ರಿ ಹಿಂದೆ ಬಿದ್ಲು. ಹೇಗೆ ಬಿದ್ಲು ಅಂತ ಗೊತ್ತಿಲ್ಲ. ಬಿದ್ದ ತಕ್ಷಣ ಅವಳು ಅಮ್ಮ ಅಮ್ಮ ಅಂತ ಕಿರ್ಚುತ್ತಿದ್ಲು. ನನಗೆ ಕೇಳಿಸ್ಲಿಲ್ಲ, ನನ್ನ ಪಾಡಿಗೆ ನಾನು ಮುಂದೆ ಹೊಟ್ಟೋಗಿದ್ದೀನಿ. ಆಗ ಅಲ್ಲಿರೋರು ಕೂಗಿ ಹೇಳಿದಾಗ ತಿರುಗಿ ನೋಡ್ತೀನಿ, ಅವಳು ಅಂತರ್ಕನ ಮಲಗಿದ್ಲು. ಹಲ್ಲು ಸ್ವಲ್ಪ ಕಟ್ಟಾಗಿತ್ತು, ಮತ್ತು ಗದ್ದ ಕೂಡ ಸ್ವಲ್ಪ ಸ್ಕ್ರ್ಯಾಚ್ ಆಗಿತ್ತು, ಕೈ ಸ್ವಲ್ಪ ತರ್ಚಿತ್ತು. ತಕ್ಷಣ ನಾನು ಓಡೋಗಿ, ಮತ್ತು ಅವಳ ಹತ್ರ ಓಡೋಗ್ಬೇಕು ಅಂದರೆ ಇನ್ನೊಂದು ಏನಾಗ್ತಿತ್ತು ನನಗೆ ಅಂದರೆ ಗಾಡಿನ ನಿಲ್ಸೋಕ್ಕಾಗ್ತಿಲ್ಲ ನನ್ನ ಕೈಲಿ. ಅವಳ ಹತ್ರ ಓಡೋಗೋಣ ಅಂತಂದರೆ ಯಾಕೋ ಗಾಡಿ ಬ್ರೇಕ್ ಕೂಡ ಹಿಡಿತಿರ್ಲಿಲ್ಲ. ಸರಿ ಏನಾರ ಆಗಲಿ ಅಂತ ಹೇಳಿ ಗಾಡಿನ ಬಿಟ್ಬಿಟ್ಟು ಅವಳ ಹತ್ರ ಹೋಗಿ ಅವಳನ್ನ ನೋಡಿದೆ. ಒಂದೆರಡು ಹಲ್ಲು ಫ್ರಂಟ್ದು ಚೂರು ಎಗ್ರೋಗಿತ್ತು, ಮತ್ತು ಚೂರು ಬ್ಲಡ್ ಕೂಡ ಬರ್ತಿತ್ತು. ಅಲ್ಲೇ ಅರ್ಶಿನದ ಪುಡಿ ಎಲ್ಲ ಹಾಕಿ ಮನೆಗೆ ಕರ್ಕೊಂಡು ಬಂದು ನಾನು ರಾಯರ ಹತ್ರ ಕೂತ್ಕೊಂಡು ಹೇಳ್ದೆ, ಮೂರ್ ಹೊತ್ತು ಕೂಡ ನಿನ್ನ ಸೇವೆನ ಮಾಡ್ತೀನಿ, ಯಾಕಪ್ಪ ತಂದೆ ಈ ರೀತಿ ಮಾಡಿಬಿಟ್ಟೆ ನೀನು, ಅವಳು ಅಳೋದನ್ನ ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ ಅಂತ ಹೇಳಿ ಅವಳಿಗೊಂದು TT ಇಂಜೆಕ್ಷನ್ನ ಕೊಡಿಸ್ತು. ಆಗ ರಾಯರು ನನಗೆ ತೋರಿಸ್ಕೊಟ್ಟಿದ್ದು ಏನಂತ ಅಂದರೆ, ನಾನು ಹೇಳ್ದೆ ನನಗೆ ಗೊತ್ತಿಲ್ಲ ಯಾಕೆ ಈ ಥರ ಆಯಿತು ಅಂತ, ನೀವು ನನಗೆ ಇದಕ್ಕೆ ಉತ್ತರ ಕೊಡಲೇಬೇಕು, ನಾನು ನಿಮ್ಮನ್ನು ಇಷ್ಟು ನಂಬಿದ್ದೀನಿ, ನೀವೇನು ಕೊಟ್ಟರು ಕೊಡದೇ ಇದ್ರೂ ನಿಮ್ಮ ಸೇವೆನ ಮಾಡ್ತಿದ್ದೀನಿ, ಯಾಕೆ ಈ ರೀತಿ ಮಾಡಿಬಿಟ್ರಿ ಅಂತ ಕೇಳ್ಕೊಂಡಾಗ ನನಗೆ ಅವರು ಕೊಟ್ಟಂಥ ಉತ್ತರ ಏನಾಗಿತ್ತು ಅಂದರೆ, ಆ ಗಾಡೀಲಿ ಒಂದು ಆತ್ಮ ಮೇಲ್ ಹೋಗಬೇಕಿತ್ತು, ಅಂದರೆ ಏನೋ ಒಂದು ದೊಡ್ಡದಾಗಿ ಆಗಬೇಕಿತ್ತು, ಅದನ್ನು ನಾನು ತಪ್ಪಿಸ್ದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ರಾಯರು ಅಷ್ಟೂ ಕೂಡ ನಮಗೆ ನೋವು ಆಗಬಾರ್ದು ಅಂತ ಸಿಕ್ಕಾಬಟ್ಟೆ ತಡೆದ್ರು. ಅದನ್ನು ನಾನು ಅರ್ಥ ಮಾಡ್ಕೊಳ್ದೆ, ತಪ್ಪನ್ನ ಮಾಡಿದೆ. ಆಮೇಲೆ ರಾಯರನ್ನ ಪ್ರಶ್ನೆ ಮಾಡಿದ್ರೆ ಏನು ಪ್ರಯೋಜನ, ಅವರು ನನ್ನನ್ನು ಎಷ್ಟು ಅವಾಯ್ಡ್ ಮಾಡಿದ್ರು, ಈ ರೀತಿ ಎಲ್ಲ ಆಗಬಾರ್ದು ಅಂತ ಸೂಚನೆಗಳನ್ನ ಕೊಟ್ಟು ನಾನು ಅದನ್ನು ತಿಳ್ಕೊಳ್ದೆ ಹೋದೆ. ರಾಯರು ಎಷ್ಟು ಕಾಪಾಡ್ತಾರೆ ಅಂತ ಅಂದರೆ ನಮ್ಮನ್ನು, ನಾವು ಅವ್ರಿಗೆ ಭಕ್ತರಾಗ್ಬಿಟ್ರೆ, ಅದರಲ್ಲೂ ಅವ್ರ ಮೇಲೆ ಅಪಾರವಾದ ಪ್ರೀತಿ ಗೌರವನ ಬೆಳೆಸ್ಕೊಂಡ್ರೆ ಇಷ್ಟು ನೋವು ಆಗಬಾರ್ದು ಅಂತ ಸಿಕ್ಕಾಬಟ್ಟೆ ತಡೆದ್ರು. ಸತ್ಯವಾಗ್ಲೂ ಅವತ್ತು ಎಷ್ಟೆಲ್ಲ ಸೂಚನೆಗಳನ್ನ ಕೊಡ್ತಾ ಬಂದರು ನನಗೆ ಅಂದರೆ ಕೊನೆವರೆಗೂ ಕೂಡ ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ಆಮೇಲೆ ಬಂದ್ಬಿಟ್ಟು ರಾಯರನ್ನ ಪ್ರಶ್ನೆ ಮಾಡಿದೆ. ಪಾಪ ರಾಯರ್ ತಾನೇ ಏನು ಮಾಡ್ತಾರೆ, ಇದೆಲ್ಲ ನಡಿಬಾರ್ದು ನಾನು ಇರೋ ಕಡೆ ನನ್ನ ಭಕ್ತರಿಗೆ ಅಂತ ತುಂಬ ತಡೆದ್ರು. ನೋಡಿ, ಗುರುಗಳು ಏನಕ್ಕೆಲ್ಲ ಬೇಕಾಗ್ತಾರೆ ಅಂದರೆ ನಮಗೆ ಏನಾಗುತ್ತೆ ಅರ್ಧ ಗಂಟೆಗೆ ಅಥವಾ ನಾಳೆ ಏನಾಗುತ್ತೆ ಅನ್ನೋದು ತಿಳಿದಿರಲ್ಲ. ಆದರೆ ಗುರುಗಳಿಗೆ ಕೂತಿದ್ದ ಜಾಗದಲ್ಲೇ ಎಲ್ಲ ಕೂಡ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇರುತ್ತೆ. ಮತ್ತು ಅವ್ರನ್ನ ನಂಬಿರೋಂತಹ ಭಕ್ತರುಗಳಿಗೆ ಆ ಕಷ್ಟಗಳು ಬರಬಾರ್ದು ಅಂತ ಕೂಡ ಅದನ್ನು ತಡಿಬೇಕು ಅಂತ ಪ್ರಯತ್ನನ ಪಡ್ತಾರೆ. ನನಗಂತೂ ತುಂಬ ಅನುಭವಗಳನ್ನ ಈ ರೀತಿ ಮಾಡ್ತಾನೆ ಇದ್ದಾರೆ. ಅವತ್ತಾಗಿದ್ದೊಂದು ಇನ್ಸಿಡೆಂಟಲ್ಲಿ ಕಷ್ಟಗಳು ನನಗೆ ಬರಬಾರ್ದು ಅಂತ ತುಂಬ ತಡೆದ್ರು, ಆದರೆ ಅದನ್ನು ಮೀರಿ ನಾನೇ ಲೈಟಾಗಿ ಕಷ್ಟ ಅನ್ನೋದನ್ನು ತಂದ್ಕೊಬಿಟ್ಟೆ. ರಾಯರು ಏನಕ್ಕೆ ಸೂಚನೆ ಕೊಡ್ತಿದ್ದಾರೆ, ಯಾಕೆ ಈ ಥರ ಆಗ್ತಿದೆ ಅಂತ ಸ್ವಲ್ಪ ಹೊತ್ತು ಕೂತು ಯೋಚನೆ ಮಾಡಿದರೆ ಅದನ್ನು ನಾನು ಅವಾಯ್ಡ್ ಮಾಡ್ಬೋದಿತ್ತು. ಬಟ್ ಏನೂ ಮಾಡೋಕ್ಕಾಗಲಿಲ್ಲ, ಆ ರೀತಿ ಒಂದು ಇನ್ಸಿಡೆಂಟ್ ಆಯಿತು. ಇನ್ನು ನನ್ನ ಇಷ್ಟಗಳು ಅಂತ ಬಂದಾಗ ರಾಯರು ನಾನು ಹೇಳ್ಕೊಳ್ಳೋದಕ್ಕೂ ಮುಂಚೆನೇ ಎಷ್ಟೋ ಕೊಟ್ಟಿದ್ದಾರೆ. ನನ್ನ ವಿಡಿಯೋದಲ್ಲೇ ನನ್ನ ಅನುಭವನ ಶೇರ್ ಮಾಡಿದ್ದೀನಿ. ರಾಯರಿಂದ ನನಗೆ ಬ್ಯಾಂಗಲ್ ಸಿಕ್ಕಿದೆ, ರಾಯರಿಂದ ನನಗೆ ಡ್ರೆಸ್ ಸಿಕ್ಕಿದೆ. ಬಹಳ ಹೆಮ್ಮೆ ಆಗುತ್ತೆ ಅನುಭವಗಳನ್ನ ಹೇಳ್ಕೊಳ್ಳೋದಕ್ಕೆ. ಈ ಅನುಭವಗಳು ಅರ್ಥ ಆಗೋದು ಯಾರಿಗೆ ಅಂದರೆ, ರಾಯರನ್ನ ನಂಬಿ ರಾಯರ ಸೇವೆನ ಮಾಡ್ತಾ ಹೌದು ರಾಯರು ಅನುಭವ ಮಾಡ್ತಾರೆ ಅಂತ ಅರ್ಥ ಆಗುತ್ತಲ್ಲ, ಅಂಥವ್ರಿಗೆ ಮಾತ್ರ ನಾವು ಹೇಳೋ ಅಂಥ ವಿಚಾರಗಳು ಅರ್ಥ ಆಗುತ್ತೆ. ಇಲ್ಲಾಂದರೆ ನಾವೇನು ಹೇಳಿದ್ರು ಕೆಲವ್ರಿಗೆ ಅರ್ಥ ಅನ್ನೋದು ಆಗಲ್ಲ. ನನ್ನ ಇಷ್ಟಗಳಂತ ಬಂದಾಗಲೂ ಕೂಡ ರಾಯರು ಸಾಕಷ್ಟು ಬಾರಿ ಸ್ಪಂದಿಸಿದರೆ, ಏನೋ ಒಂದು ಮನಸ್ಸಲ್ಲಿದೆ ಅದನ್ನು ತಿಳಿಸ್ಬೇಕು ಅನ್ನೋದಕ್ಕೂ ಮುಂಚೆ ಆ ಇಷ್ಟಾರ್ಥಗಳನ್ನ ಈಡೇರಿಸಿರ್ತಾರೆ ರಾಯರು. ಮತ್ತು ನಾನು ಆವಾಗಲೇ ಹೇಳ್ದಾಗೆ ನಮ್ಮ ಮನೆ ಖರ್ಚು ಅಂತ ಬಂದಾಗ ಯಾವ ರೀತಿ ಸ್ಪಂದಿಸ್ತಾರೆ ಅಂದರೆ, ಇದಂತೂ ಸಿಕ್ಕಾಬಟ್ಟೆ ಬ್ಯೂಟಿಫುಲ್ ಆಗಿದೆ. ಈ ಅನುಭವನ ನೀವು ಕೇಳಲೇಬೇಕು. ಮತ್ತು ನಿಮ್ಗಳಿಗೂ ಯಾರಿಗಾದ್ರೂ ಈ ರೀತಿ ಅನುಭವಗಳಾಗಿದ್ದರೆ ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳಿ. ನನಗೆ ಏನು ಗೊತ್ತಾ, ಎಕ್ಸ್ಟ್ರಾ ಖರ್ಚಾಗಬಾರ್ದು ಮನೇಲಿ. ಅದರಲ್ಲೂ ಈ ಮೆಡಿಷನ್ ವೈಸ್ ಅಂತ ಬಂದಾಗ ನಾನು ರಾಯರ ಜೊತೆ ಗಲಾಟೆ ಮಾಡ್ತೀನಿ. ಹೇಗೆಲ್ಲ ಗಲಾಟೆ ಮಾಡ್ತೀನಿ ಅಂದರೆ, ಅಲ್ಲಪ್ಪ ನಾನು ನಿನ್ನ ಸೇವೆ ಮಾಡ್ತೀನಿ, ಅದೇ ದುಡ್ಡಿದ್ರೆ ಹಾಸ್ಪಿಟ್ಲಿಗೆ ಸುರಿಯೋದು, ನಿನಗೆ ಹೂ ತಂದು ಕೊಡ್ಬೋದಲ್ವಾ, ಅಥವಾ ಮನೇಲಿ ಬೇರೆ ಖರ್ಚುಗಳಿಗೆ ಆಗುತ್ತಲ್ವಾ, ಯಾಕೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕು, ನೀವಿರುವಾಗ ನೀವೇ ನಮ್ಗೆ ಏನಾದರೂ ದಾರಿ ತೋರಿಸ್ಬೇಕು ಅಂತ ಅವ್ರ ಜೊತೆ ಜಗಳ ಮಾಡ್ತೀನಿ. ಇಲ್ಲಾಂದರೆ ಅವ್ರ ಮುಂದೆ ಕುತ್ಕೊಂಡು ಮಾತಾಡ್ತೀನಿ. ಇತ್ತೀಚೆಗಷ್ಟೇ ನಮ್ಮ ಮನೆಯವ್ರಿಗೆ ಒಂದು ಹುಲ್ಕಡ್ಡಿ ಥರ ಆಗಿತ್ತು. ಅವ್ರು ಹೇಳಿದ್ರು, ನಾನು ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಂಡು ಬರ್ತೀನಿ ಮೈಸೂರಿಗೆ ಅಂತ. ನಾನು ಹೇಳಿದೆ, ನೀವು ಮೈಸೂರಿಗೆ ಹೋಗಿ ಡಾಕ್ಟ್ರಿಗೆ ತೋರಿಸ್ತೀನಿ ಅಂದರೆ ಮಿನಿಮಮ್ 500 ರುಪೀಸ್ ಫೀಸ್ ಇಲ್ಲದೆ ಯಾವ ಸ್ಕಿನ್ ಡಾಕ್ಟ್ರು ಕೂಡ ನೋಡಲ್ಲ, ಯಾಕೆ ಹೋಗ್ತೀರಾ, ರಾಯರಿದ್ದಾರೆ ಅಂತ ಹೇಳಿದೆ. ಅವರು ಇಲ್ಲ, ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು. ನಾನು ರಾಯರ್ಗೆ ಹೇಳ್ದೆ, ನೋಡಿ ರಾಯರೇ, ನಾನು ಈ ಥರ ಹೇಳ್ತಿದ್ದೀನಪ್ಪ, ಆದರೂ ಅವ್ರು ನನ್ನ ಮಾತನ್ನ ಕೇಳ್ತಿಲ್ಲ, ನೋಡಿ ಏನೋ ಮಾಡಿ ಅಂತ ಹೇಳಿದೆ. ಅವರು ಕೂಡ ಸ್ಯಾಟರ್ಡೆ ಹೋದರು ಡಾಕ್ಟ್ರಿಗೆ ತೋರ್ಸೋದಕ್ಕೆ ಅಂತ. ಅಲ್ಲಿ ಹೋದರೆ ಡಾಕ್ಟ್ರೇ ಇವ್ರಿಗೆ ಸಿಗಲಿಲ್ಲ, ವಾಪಸ್ ಬಂದರು ಮನೆಗೆ. ಮತ್ತೆ ನೆಕ್ಸ್ಟ್ ಸ್ಯಾಟರ್ಡೆ ಹೋಗೋದಕ್ಕೆ ರೆಡಿ ಆದರು. ಈ ಸ್ಯಾಟರ್ಡೆ ನನಗೆ ಡಾಕ್ಟ್ರು ಸಿಗಲಿಲ್ಲ, ಈ ಸಲ ಸ್ಯಾಟರ್ಡೆ ಹೋಗ್ಬಿಟ್ಟು ನಾನು ಡಾಕ್ಟ್ರಿಗೆ ತೋರಿಸೇ ತೋರಿಸ್ತೀನಿ ಅಂತ. ಅವಾಗಲೂ ಕೂಡ ನಾನು ಹೇಳಿದೆ, ಇಲ್ಲ ನೀವು ಹೋಗೋಕ್ಕೆ ಕೂಡ್ದು, ರಾಯರಿದ್ದಾರೆ ಏನೋ ಒಂದು ಪರಿಹಾರನ ಕೊಡ್ತಾರೆ ಅಂತ ಹೇಳಿ ನಾನು ರಾಯರ ಹತ್ರ ಬಂದ್ಬಿಟ್ಟು, ಅಪ್ಪ ನಂಗೆ ಗೊತ್ತಿಲ್ಲ, ಅವ್ರು ಡಾಕ್ಟ್ರ್ ಹತ್ರ ತೋರಿಸ್ಬಾರ್ದು, ನೀವೇ ಏನಾದರೂ ಒಂದು ಸೂಚನೆನ ಕೊಡಿ, ಒಂದು ಪರಿಹಾರನ ನನಗೆ ತಿಳಿಸಿ, ಅದೇ ರೀತಿ ನಾನು ಅವ್ರ ಕೈಲಿ ಮಾಡಿಸ್ತೀನಿ, ವಾಸಿ ಆಗಬೇಕು, ಏನಕ್ಕೆ ಹೋಗೋದು ಡಾಕ್ಟ್ರ್ ಹತ್ರ, ದುಡ್ಡು ಖರ್ಚು, ಮತ್ತು ಆ ಮೆಡಿಷನ್ಸ್ಗಳನ್ನ ತೊಗೋಬೇಕು, ನುಂಗಬೇಕು, ಕ್ರೀಮ್ಗಳನ್ನ ಹಚ್ಕೋಬೇಕು, ಇವೆಲ್ಲ ಬೇಡವೇ ಬೇಡ, ನನಗೆ ನೀನು ಪರಿಹಾರನ ಕೊಡಬೇಕು ಅಂತ ನಾನು ಕೂತು ರಾಯರ ಜೊತೆ ಮಾತಾಡಿದೆ. ಅದಾದಮೇಲೆ ನಮ್ಮ ಮನೆಯವ್ರು ಹೇಳ್ತಿದ್ರು, ಹೀಗಾಗ್ಬಿಟ್ರೆ ಡಾಕ್ಟ್ರುಗಳಿಗೆ ಪೇಷೆಂಟ್ಗಳು ಹೋಗೋದೇ ನಿಲ್ಲಿಸ್ಬಿಡ್ತಾರೆ, ಪೇಷೆಂಟ್ಗಳು ಹೋದರೆ ತಾನೇ ಅವ್ರಿಗೆ ಸಂಪಾದನೆ ಆಗೋದು, ಹಾಗೆ ಹೀಗೆ ಅಂತ ಚರ್ಚೆ ಮಾಡಿದ್ರು. ನೀವೇನು ಹೇಳಿದ್ರು ಅಷ್ಟೇ, ಈ ಸ್ಯಾಟರ್ಡೆ ಹೋಗಬಾರ್ದು, ರಾಯರು ನನಗೆ ಏನಾದರೂ ಒಂದು ಸೂಚನೆನ ಕೊಡ್ತಾರೆ, ಅದೇ ರೀತಿ ನೀವು ಸರಿ ಮಾಡ್ಕೋಬೇಕು ಅಂತ ಹೇಳಿ ಸುಮ್ಮನಾದೆ. ಸ್ವಲ್ಪ ಹೊತ್ತಾದಮೇಲೆ ರಾಯರು ನನಗೆ ನಾನು ಕೇಳ್ಕೊಂಡ ಹಾಗೆ ಒಂದು ದಾರಿನ ತೋರಿಸಿದ್ರು. ಏನಂದರೆ, ಮಂಗಳವಾರ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಅವ್ರನ್ನ ಕಳಿಸು ಅಂತ ಹೇಳಿದ್ರು. ನಾನು ಕೂಡ ರಾಯರು ಈ ಥರ ನನಗೆ ಸೂಚನೆ ಕೊಟ್ಟಿದ್ದಾರೆ, ನೀವು ಹೋಗಬೇಕು, ಜೊತೆಗೆ ಕೊಬ್ಬರಿ ಎಣ್ಣೆನ ಹಚ್ಚೋದಕ್ಕೆ ಸೂಚನೆ ಕೊಡ್ತಿದ್ದಾರೆ, ಅದನ್ನು ನೀವು ಹಚ್ಚಿ ಅಂತ ಹೇಳಿದೆ. ಅವರು ಫಸ್ಟು ಹ್ಞೂ ಅದೆಲ್ಲ ನಿಜನ ಹಾಗೆ ಹೀಗೆ ಅಂದರು. ಇಲ್ಲ, ನೀವು ಹೋಗಲೇಬೇಕು ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ಗೆ, ಮತ್ತು ಪ್ರತಿನಿತ್ಯ ಯಾವ ಕ್ರೀಮ್ ಹಚ್ಚುತ್ತಿದ್ದೀರಾ ಅದು ಯಾವುದೂ ಕೂಡ ಬೇಡ, ಹಳೇದು ಯಾವುದೋ ಒಂದಿತ್ತು ಅಂತೆಲ್ಲ ಹಚ್ಚುತ್ತಿದ್ರು, ಇದೇನೂ ಕೂಡ ನೀವು ಹಚ್ಚಬಾರ್ದು, ಬರೀ ಕೊಬ್ಬರಿ ಎಣ್ಣೆನ ಹಚ್ಚಬೇಕು, ನೋಡಿ ದಿನದಿಂದ ದಿನಕ್ಕೆ ಕಮ್ಮಿ ಆಗುತ್ತೆ ಅಂತ ಹೇಳಿದೆ. ರಾಯರು ಹೇಳ್ತಿದ್ದಾರೆ ಅಂತ ಕೂಡ ನಾನು ಅವ್ರಿಗೆ ಹೇಳಿದೆ. ಅವರು ಅದೇ ರೀತಿ ಮಾಡಿದ್ರು. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋದರು ಮಂಗಳವಾರ, ಮತ್ತು ಕೊಬ್ಬರಿ ಎಣ್ಣೆನ ಹಚ್ಚುತ್ತಿದ್ರು ಆ ಹುಲ್ಕಡ್ಡಿ ಆಗಿರೋ ಜಾಗಕ್ಕೆ. ಆ್ಯಕ್ಚುಲಿ ಅದು ಸ್ವಲ್ಪ ಇಚ್ಚಸ್ಸು ಆಗ್ತಿತ್ತಂತೆ, ಪೇಂಟ್ ಕೂಡ ಆಗ್ತಿತ್ತು ಅಂತ ಹೇಳಿದ್ರು. ಅದೇನು ಹುಲ್ಕಡ್ಡಿನೋ ಏನೋ ನನಗೂ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ. ಅವ್ರಿಗೆ ಏನು ಸ್ಕಿನ್ ಪ್ರಾಬ್ಲಮ್ ಇತ್ತು ಇವಾಗ ಅದು ದೂರ ಆಗಿದೆ. ಅವರು ಮಾಡಿದಿಷ್ಟೇ, ಕೊಬ್ಬರಿ ಎಣ್ಣೆನ ಹಚ್ಚಿದ್ರು ಮತ್ತು ರಾಯರು ಹೇಳಿದ್ರು ಅಂತ ಹೇಳಿದ್ಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋದರು. ಇದೊಂದೇ ವಿಚಾರ ಅಂತ ಅಲ್ಲ, ನಮ್ಮ ಮನೇಲಿ ಮೆಡಿಷನ್ ವೈಸ್ ಏನೇ ಬಂದರೂ ಅದು ನನ್ನ ಮಗಳ ವಿಚಾರ ಆಗಿರಲಿ ನನ್ನ ವಿಚಾರ ಆಗಿರಲಿ, ನಾನು ಹೋಗ್ಬಿಟ್ಟು ರಾಯರನ್ನೇ ಕೇಳೋದು. ನಾನು ಹೋಗಲ್ಲ ಅಪ್ಪ ಹಾಸ್ಪಿಟ್ಲಿಗೆ, ಬೇರೆಯವ್ರನ್ನೂ ಕೂಡ ನಮ್ಮ ಮನೆ ಮೆಂಬರ್ಸ್ನ ಹೋಗೋದಕ್ಕೆ ಬಿಡಲ್ಲ, ನೀವೇನಾದರೂ ದಾರಿ ತೋರಿಸ್ಬೇಕು, ನೀವೇ ಏನಾದರೂ ಒಂದು ಔಷಧಿನ ಸೂಚಿಸ್ಬೇಕು ಅಂತ ಕೇಳ್ಕೊಂಡಿದ್ದೀನಿ. ಎಷ್ಟೋ ಬಾರಿ ಆಗಿದೆ. ಇದು ಒಂದು ಎಕ್ಸಾಂಪಲ್ ಅಷ್ಟೇ, ನಾನು ವಿಡಿಯೋ ಮೂಲಕ ಶೇರ್ ಮಾಡ್ತಿರೋದು. ಸಾಕಷ್ಟು ಬಾರಿ ನನಗೆ ರಾಯರು ಸಹಕರಿಸಿದ್ದಾರೆ. ಯಾಕೆ ರಾಯರು ನನಗೆ ಅಷ್ಟು ನಾನೇನಾದರೂ ಕೇಳಿದಾಗ ಬೇಗ ಸಡನ್ನಾಗಿ ಅನುಗ್ರಹ ಮಾಡ್ತಾರೆ, ನನ್ನ ಕಷ್ಟಗಳಿಗೆ ಸ್ಪಂದಿಸ್ತಾರೆ ಅಂದರೆ ಅಷ್ಟು ಭಕ್ತಿ, ಅಷ್ಟು ಪ್ರೀತಿ, ಅಷ್ಟು ಗೌರವನ ನಾನು ರಾಯರ ಜೊತೆ ಬೆಳೆಸ್ಕೊಳ್ತಾ ಇದ್ದೀನಿ. ಕ್ಷಣ ಕ್ಷಣ ಕೂಡ ನನಗೆ ರಾಯರೇ ಎಲ್ಲವೂ ಕೂಡ ಅಂತ ಅಂದ್ಕೊಳ್ತೀನಿ. ಮತ್ತು ರಾಯರ ಸೇವೆ ಅಂತ ಬಂದಾಗ ನಾನು ಮೀನಾಮೇಷನ ಎಣ್ಸಲ್ಲ, ಹೀಗೆ ಮಾಡಬೇಕಾ ಹಾಗೆ ಮಾಡಬಾರ್ದಾ, ಅಯ್ಯೋ ಇಷ್ಟು ಬೇಗ ಹೇಳ್ಬೇಕಾ, ಯಾಕೆ ಮಾಡಬೇಕು ಅಂತ ಏನೂ ಕೂಡ ನಾನು ಯೋಚನೆ ಮಾಡಲ್ಲ. ಅವ್ರ ಮೇಲೆ ಅಪಾರವಾದ ಪ್ರೀತಿ ಭಕ್ತಿ ಅನ್ನೋದನ್ನು ಹೊಂದಬೇಕು ಅಂತ ಕೂಡ ನಾನು ರಾಯರ ಹತ್ರ ಯಾವಾಗಲೂ ಬೇಡ್ಕೊಳ್ತಿರ್ತೀನಿ. ರಾಯರು ಕೂಡ ಅದಕ್ಕೆ ಅನುಗ್ರಹ ಮಾಡ್ತಾ ಇದ್ದಾರೆ. ರಾಯರಂದ್ರೆ ಭಯ ಅಲ್ಲ, ಪ್ರೀತಿ ಅನ್ನೋದನ್ನ ಬೆಳೆಸ್ಕೊಂಡಾಗ, ಅವರಲ್ಲಿ ಭಕ್ತಿ ಅನ್ನೋದನ್ನ ಬೆಳೆಸ್ಕೊಂಡಾಗ ನೋಡಿ ಈ ರೀತಿ ಎಲ್ಲವೂ ಕೂಡ ಸಾಧ್ಯ ಆಗುತ್ತೆ. ಎಷ್ಟು ಅನುಭವಗಳನ್ನ ಮಾಡ್ತಾರೆ ರಾಯರು ಅಂದ್ರೆ, ಇವಾಗ ಇನ್ನೊಂದು ನನ್ನ ಜೀವನದಲ್ಲಿ ಆಗಿರುವಂತಹ ಅನುಭವನ ತಿಳಿಸ್ತೀನಿ.
ನನ್ಗೊಬ್ರು ಬೇಕಾದವರು.
ಹೀಯಾಳ್ಸಿದ್ರು, ಅದನ್ನ ಹೀಯಾಳ್ಸಿದ್ರು ಅಂತ ಹೇಳದ ಅಥವಾ ಅವರು ಕೋಪಕ್ಕೆ ಹೇಳಿದ ಮಾತಾ ಗೊತ್ತಿಲ್ಲ. ನಿನಗೆ 4 ಜನಕ್ಕೆ ಅನ್ನ ಹಾಕೋ ಶಕ್ತಿ ಇದೆಯಾ ನೋಡ್ಕೋ ಅಂತ ಹೇಳಿದ್ರು. ನಾನೇನೋ ಒಂದು ಮಾತಂತ ಹೇಳಿದ್ದಕ್ಕೆ ಸರಿ ನಾನೇನು ಮಾಡಿದೆ, ಅವ್ರು ಏನು ಹೇಳಿದ್ರು ಅಷ್ಟನ್ನು ಬಂದು ಎಲ್ಲೂ ಕೂಡ ತಪ್ಪಾಗದೆ ನಾನೇನು ಮಾತಾಡಿದ್ದೆ ಅದನ್ನೂ ಕೂಡ ತಿಳಿಸಿ, ಅವರೇನು ನನಗೆ ಹೀಯಾಳ್ಸಿದ್ರು ಅದನ್ನು ಕೂಡ ತಿಳಿಸ್ದೆ ರಾಯರಿಗೆ. ತಿಳಿಸಿದ ಮೇಲೆ ರಾಯರು ಕೂಡ ನನಗೆ ಆಶೀರ್ವಾದನ ಮಾಡಿದ್ರು. ಅವತ್ತು ದುಃಖ ಪಟ್ಕೊಂಡು ಹೇಳ್ತಿರ್ಬೇಕಾದ್ರೆ ನಾನಿದ್ದೀನಿ ಅಂತ. ಅದೇ ಥರ 2 ಅಥವಾ 3 ದಿನ ಆದಮೇಲೆ ಅನಿಸುತ್ತೆ, ಒಂದಷ್ಟು ಪಾರಿವಾಳಗಳು ಸಡನ್ನಾಗಿ ನಮ್ಮ ಮನೆ ಹತ್ರ ಬರೋದಕ್ಕೆ ಶುರುವಾಯಿತು. ನಂಬಕ್ಕೆ ಅಸಾಧ್ಯ.
ಯಾವತ್ತೂ ಕೂಡ ಬಂದಿಲ್ಲ. ನಾನು ಹೇಳ್ದೆ, ನೋಡಪ್ಪ ನನ್ಗೆ ಈ ಥರ ಅಂತಾರೆ, ನಾನು 4 ಜನಕ್ಕೆ ಅನ್ನ ಹಾಕೋದಕ್ಕೆ ಶಕ್ತಿ ಇಲ್ಲ ಅಂತ ಹೇಳಿ ಹೀಯಾಳಿಸ್ತಿದ್ದಾರೆ, ನಂಗೆ ತುಂಬ ಬೇಜಾರಾಯಿತು, ನಾನು ಕೂಡ ಅವ್ರಿಗೆ ಈ ಥರ ಮಾತಾಡಿದೆ ಅಂತ ಹೇಳ್ದೆ. ಅದಾದಮೇಲೆ ಅವರು ನಾನು ಇದ್ದೀನಿ ಅಂದರು. ಅದಾದ ಒಂದು 2-3 ದಿನಕ್ಕೆ ಒಂದಷ್ಟು ಪಾರಿವಾಳಗಳು ದಿನಾ ಬೆಳಗ್ಗೆ ಆಯಿತು ಅಂದರೆ ಬರೋದಕ್ಕೆ ಶುರುವಾಯಿತು. ಪಾರಿವಾಳ ಬಂದಾಗ ನಾನು ಕೂಡ ನಮ್ಮ ಮನೇಲಿರುವಂತಹ ಕಾಳು ಕಡ್ಡಿ ಏನಿದೆ ಅದನ್ನು ಇವತ್ತೊಂದು ದಿನದವರೆಗೂ ಅದಕ್ಕೆ ಹಾಕ್ತಾ ಬರ್ತಿದ್ದೀನಿ. ದಿನದಿಂದ ದಿನಕ್ಕೆ ಪಾರಿವಾಳಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ನನ್ನನ್ನು ಹೀಯಾಳಿಸಿದ್ರು ಅಂತ ನಾನು ದುಃಖದಿಂದ ಒಂದು ಮಗು ತಂದೆ ಹತ್ರ ಹೇಗೆ ಹೇಳ್ಕೊಳ್ತಾರೆ ಆ ಥರ ಬಂದು ನಾನು ಹೇಳ್ಕೊಂಡೆ. ಹಂಗಂದ ತಕ್ಷಣ ರಾಯರು ಏನು ನನಗೆ ಆಸ್ತಿ ಅಂತಸ್ತೆಲ್ಲ ಕೊಟ್ಬಿಟ್ಟು ಒಂದು ಬಿಲ್ಡಿಂಗ್ ಎಲ್ಲ ಓಪನ್ ಮಾಡಿ ಅಥವಾ ದಾನ ಧರ್ಮ ಮಾಡು ಅಂತ ಬೇರೆ ದಾರಿನ ತೋರಿಸ್ಲಿಲ್ಲ. ಗುರು ಅನ್ನೋರು ಏನಕ್ಕೆ ಬೇಕು ಅನ್ನೋದನ್ನ ಇಲ್ಲಿ ತಿಳಿಸ್ತೀನಿ ನೋಡಿ. ನನ್ನ ಕಷ್ಟನ ನನ್ನ ಮನಸ್ಥಿತಿನ ಅರ್ಥ ಮಾಡಿಕೊಂಡು ಏನೋ ಒಂದು ಸುಲಭವಾದ ಮಾರ್ಗನ ತೋರಿಸಿದ್ರು. ಬಾ, ನೀನು 4 ಜನಕ್ಕೆ ಅನ್ನ ಹಾಕ್ತಾ ಇದ್ರು ಪರವಾಗಿಲ್ಲ, ಆ ಶಕ್ತಿ ನಿಧಾನಕ್ಕೆ ನಾನು ಕೊಡ್ಬೋದು, ಕೊಡ್ತಾರೋ ಇಲ್ವೋ, ಇವಾಗ ನಾನು ನಿನ್ಗೊಂದು ದಾರಿನ ತೋರಿಸ್ತೀನಿ ಅಂತ ಹೇಳಿ ಎಲ್ಲೋ ಇದ್ದದ ಪಾರಿವಾಳಗಳು ಸಡನ್ನಾಗಿ ಮನೆ ಹತ್ರ ಬರೋದಕ್ಕೆ ಶುರುವಾಯಿತು. ಮನೆ ಹತ್ರ ಬಂದ ಮೇಲೆ ಅವಕ್ಕೆ ದಿನ ಕೂಡ ನಾನು ಊಟ ಅನ್ನೋದನ್ನ, ಅಂದರೆ ಏನು ಫುಡ್ ಕೊಡ್ತಾರೋ ಪ್ರಾಣಿ ಪಕ್ಷಿಗಳಿಗೆ ಅದನ್ನು ಕೊಡೋದಕ್ಕೆ ನಾನು ಕೂಡ ಶುರು ಮಾಡಿಕೊಂಡೆ. ಇವತ್ತೊಂದು ದಿನದವರೆಗೂ ದಿನದಿಂದ ದಿನಕ್ಕೆ ಪಾರಿವಾಳಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ನಾನು ಅವ್ರಿಗೆ ಉತ್ತರ ಕೊಡ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ನನ್ನ ಆತ್ಮಕ್ಕೆ ರಾಯರಿಂದ ಒಂದು ಉತ್ತರ ಅನ್ನೋದು ಸಿಕ್ತು. ಅಳ್ಬೇಡ, ಚಿಂತೆ ಮಾಡಬೇಡ, ನೋಡು ನೀನು ಅಷ್ಟು ಜನಕ್ಕೆ ಊಟ ಹಾಕ್ತಾ ಇದ್ರು ಪರವಾಗಿಲ್ಲ, ಈ ಒಂದು 4 ಪ್ರಾಣಿ ಪಕ್ಷಿಗಳಿಗೆ ಊಟ ಕೊಡು ಅಂತ ಹೇಳಿ ಕೊಡಿಸಿದ್ರು. ರಾಯರು ತುಂಬ ಒಳ್ಳೆಯವರು ನಿಜವಾಗ್ಲೂ. ಎಲ್ಲ ದೇವಾನ್ ದೇವತೆಗಳು ಅವ್ರನ್ನ ಯಾಕಷ್ಟು ಪ್ರೀತಿ ಮಾಡ್ತಾರೆ ಅಂದರೆ, ರಾಯರಲ್ಲಿ ಅಷ್ಟು ಒಳ್ಳೆ ಗುಣಗಳು ತುಂಬಿ ತುಳುಕುತ್ತೆ. ಅವರಲ್ಲಿ ಬಿಟ್ಟು ಬೇರೆ ಯಾರಲ್ಲೂ ಕೂಡ ನಾವು ಆ ಒಳ್ಳೆ ಗುಣಗಳನ್ನ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಏನೇ ದೂರು ಕೊಡಲಿ ಅಥವಾ ನಾವೇನೇ ದುಃಖಗಳನ್ನ ಹೇಳಿ ಅಥವಾ ನಾವೇನೇ ಇಷ್ಟಗಳನ್ನ ತಿಳಿಸ್ಲಿ, ರಾಯರು ಪ್ರತಿಯೊಂದಕ್ಕೂ ಸ್ಪಂದಿಸ್ತಾರೆ. ಸುಮ್ಮನೆ ಅವ್ರು ಸ್ಪಂದಿಸಲ್ಲ, ನಾವಷ್ಟು ಭಕ್ತಿ ಅನ್ನೋದನ್ನು ಅವ್ರ ಹತ್ರ ಬೆಳೆಸ್ಕೋಬೇಕು. ಹೋಗ್ಬಿಟ್ಟು ರಾಯರೇ ನಂಗೆ ಹೀಗೆ ಮಾಡಿಕೊಟ್ಬಿಡಿ ಅಂತ ಅಂದರೆ ಯಾವುದೇ ಕಾರಣಕ್ಕೂ ನಾವು ಅವ್ರ ಸೇವೆ ಮಾಡದೆ ನಮಗೆ ಅನುಗ್ರಹ ಅನ್ನೋದನ್ನು ಮಾಡಲ್ಲ. ನಾವು ಅವ್ರ ಪಾದನ ಹಿಡಿದು ಅವ್ರ ಸೇವೆನ ತಕ್ಕ ಮಟ್ಟಿಗೆ ಏನೋ ನಾವು ಅದು ಇದು ತಂದು ಮಾಡೋಕ್ಕಾಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಬಾಯ್ ಕೊಟ್ಟಿದ್ದಾನಲ್ವ ಭಗವಂತ, ಅದರಲ್ಲಿ ಶ್ರೀ ರಾಘವೇಂದ್ರ ನಮಃ ಅಂತ ಅವ್ರ ನಾಮ ಸ್ಮರಣೆನೆ ಕೂತಾಗ ನಿಂತಾಗ ಮಾಡಿದ್ರೆ ಅದೂ ಕೂಡ ಒಂದು ಭಗವಂತನ ಸೇವೆ ಅಲ್ವಾ. ಅದ್ರ ಮೂಲಕ ಕೂಡ ನಾವು ರಾಯರಿಗೆ ಹತ್ರ ಆಗ್ಬೋದು. ಇದೊಂದೇ ಅಂತಲ್ಲ, ಸಿಕ್ಕಾಬಟ್ಟೆ ಅನುಗ್ರಹನ ಮಾಡಿದ್ದಾರೆ ರಾಯರು. ಹೇಳ್ತಾ ಹೋದರೆ ಮುಗಿಯಲ್ಲ. ನಾನು ಆರಾಧನೆ ಸಮಯದಲ್ಲೂ ಕೂಡ ಕೇಳ್ಕೊಂಡೆ, ಸ್ವಾಮಿ ನೋಡಿ ನನಗೆ 4 ಜನಕ್ಕೆ ಊಟ ಹಾಕಬೇಕು ಅಂತ ಅನ್ನಿಸ್ತಿದೆ, ಹೋದ ವರ್ಷ ಕೂಡ ಅನ್ನಿಸ್ತು, ಸಾಧ್ಯ ಆಗಲಿಲ್ಲ, ಈ ಸಲ ಕೂಡ ಸಾಧ್ಯ ಆಗದೆ ಹೋಯ್ತಲ್ಲ, ಏನು ಮಾಡೋದು, ಯಾರನ್ನ ಕೇಳಲಿ ನಾನು ಅನ್ನದಾನ ಮಾಡಬೇಕು ಅಂತ.
ಮತ್ತು ಹೇಗೆ ಮಾಡೋದು, ಮನೇಲಂತೂ ಪುಳಿಯೋಗರೆ ಪ್ಯಾಕೆಟ್ ಇದೆ, ಅದನ್ನು ನಾನು ರೆಡಿ ಮಾಡಿ ಎಲ್ಲಿ ಹೋಗಿ ಮಠದಲ್ಲಿ ಬಂದು ಹಂಚೋದಾ, ಏನು ಮಾಡೋದು, ರೋಡಲ್ಲಿ ನಿಂತ್ಕೊಂಡು ಹಂಚೋದಾ, ನನಗೆ ಗೊತ್ತಾಗ್ತಿಲ್ಲ. ನನಗೆ ಒಂದು 10 ಜನಕ್ಕಾದರೂ ಊಟ ಕೊಡಿಸ್ಬೇಕು ನಿಮ್ಮ ಆರಾಧನೆ ದಿನ ಅನ್ನೋ ಆಸೆ ಇದೆ ಅಂತ ಆರಾಧನೆ ಒಂದು ವಾರ ಇದೆ ಅನ್ನಂಗೆ ನಾನು ರಾಯರ ಜೊತೆ ಕೂತ್ಕೊಂಡು ಮಾತಾಡಿ ಕಣ್ಣೀರಿಟ್ಟೆ. ಒಂದು ಸ್ವಲ್ಪ ಪೇನ್ ಆಯಿತು, ಯಾವಾಗ ನನ್ನ ಸ್ಥಿತಿಗತಿನ ಇನ್ನೂ ಮೇಲ್ಮಟ್ಟಕ್ಕೆ ತರ್ತೀರಾ ಅಂತ ಕೇಳಿ. ಆವಾಗ ಏನೋ ಮಾಡಿ ಅಂತ ಹೇಳಿಬಿಟ್ಟು ಸುಮ್ಮನಾದೆ. ಇದನ್ನೂ ಅಷ್ಟೇ, ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ರಾಯರು ನನ್ನ ಜೊತೆ ನನಗೆ ಕೇಳಿದಕ್ಕೆಲ್ಲ ಅನುಗ್ರಹ ಮಾಡ್ತಾ ನನ್ನ ಕಷ್ಟಗಳನ್ನ ಇಷ್ಟಗಳನ್ನೆಲ್ಲ ಈಡೇರಿಸ್ತಾ ಬರ್ತಿದ್ದಾರೆ. ಒಂದು ಆರಾಧನೆಗೆ ಒಂದು 2-3 ದಿನ ಇದೆ ಅನ್ನಂಗೆ ಒಂದು ಪುಸಿ ಕ್ಯಾಟ್ ಬೆಕ್ಕು ಸಡನ್ನಾಗಿ ಸಂಜೆ ಹೊತ್ತು ಮನೆ ಹತ್ರ ಬರೋದಕ್ಕೆ ಶುರುವಾಯಿತು. ನಾನು ಯಾವಾಗಲೂ ಬೆಕ್ಕು ಬರದೇ ಇರೋದು ಏನಕ್ಕೆ ಈ ಥರ ಬರ್ತಿದೆ ಅಂತ ಅಂದ್ಕೊಂಡು ಆವಾಗ ನಾನು ಊಟನೇ ಕೊಡಲಿಲ್ಲ. ಬಂದು ಅದು ಒಂದು 10-15 ನಿಮಿಷ ಬಾಗ್ಲು ಮುಂದೆ ಕುತ್ಕೊಳ್ಳೋದಕ್ಕೂ ಶುರು ಆಯಿತು, ಬಂದು ಹೋಗ್ತಿರ್ಲಿಲ್ಲ. ಆವಾಗ ಹಾಗೆ ಕಳಿಸ್ಬೇಕಲ್ಲ, ಏನಕ್ಕೆ ಪಾಪ ಈ ಬೆಕ್ಕು ಬರ್ತಿದೆ ಅಂತ ಹೇಳಿ ನಾನು ಫಸ್ಟು ಹಾಲನ್ನ ಕೊಡೋದಕ್ಕೆ ಶುರು ಮಾಡಿದೆ. ಆಮೇಲೆ ಆಮೇಲೆ ಹಾಲು ಜೊತೆ ಅನ್ನ ಕೂಡ ನಾನು ಕೊಡೋದಕ್ಕೆ ಶುರು ಮಾಡಿದೆ. ಕರೆಕ್ಟಾಗಿ ಆರಾಧನೆ ಅಷ್ಟರೊಳಗಡೆ ಅದು ಪ್ರತಿನಿತ್ಯ ಬರೋದು, ಊಟ ಮಾಡ್ಕೊಳ್ಳೋದು, ಹೋಗೋದು. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ತನಕ ಕೂಡ ಆ ಪುಸಿಕ್ಯಾಟ್ ಬರುತ್ತೆ, ಹಾಲು ಊಟ ಅನ್ನ ಏನು ಕೊಟ್ಟರು ತಿನ್ಕೊಂಡು ಹೋಗುತ್ತೆ. ಯಾಕೆ ರಾಯರು ನನಗೆ ಅವತ್ತು ನಾನು ಕೇಳ್ಕೊಂಡಿದ್ದಕ್ಕಲ್ವ ಸ್ಪಂದಿಸಿದ್ದು, ಈ ರೀತಿ ಒಂದು ಬೆಕ್ಕನ್ ರೂಪದಲ್ಲಿ ಬಾ, ನೀನು 10 ಜನಕ್ಕೆ ಊಟ ಮಾಡೋ ಶಕ್ತಿನ ನಾನು ಇವಾಗ ಕೊಡದೇ ಇದ್ರೂ ನಿನಗೊಂದು ಸುಲಭವಾದ ಮಾರ್ಗನ ತೋರಿಸ್ತೀನಿ, ನೀನು ಅನ್ಕೊಂಡಿರೋ ರೀತಿ 4 ಜನಕ್ಕೆ ಅನ್ನ ಹಾಕೋಕ್ಕಾಗದೇ ಇದ್ರೂ ಈ ಒಂದು ಬೆಕ್ಕಿಗೆ ಪ್ರತಿನಿತ್ಯ ಅನ್ನದಾನನ ಮಾಡು ಅಂತ ಹೇಳಿ ಎಲ್ಲೋ ಇದ್ದಿದ್ದ ಬೆಕ್ಕು ಪ್ರತಿನಿತ್ಯ ಮನೆ ಹತ್ರ ಬರುತ್ತೆ, ಅದಕ್ಕೆ ನಾನು ಊಟ ಕೂಡ ಕೊಡ್ತೀನಿ. ಎಷ್ಟು ಚಂದ ಅನುಭವಗಳು ಅಂದರೆ, ರಾಯರ ಪ್ರೀತಿ ಅಪಾರ ಅಂದರೆ ಅಷ್ಟಿಷ್ಟಲ್ಲ. ಗುರುಗಳಾಗಿ ರಾಯರು ಯಾಕೆ ಬೇಕು ಅಂದರೆ, ಇದೇ ನಾನು ಯಾರ ಹತ್ರನಾದರೂ ಕೇಳ್ಕೊಂಡಾಗ ಅವ್ರು ಏನು ಮಾಡ್ತಿದ್ರು, ಅಯ್ಯೋ ಹೋಗು ಅಂತ ಬೈಯೋರು, ಇಲ್ಲ ಅಂತ ಅಂದರೆ ಯಾರ ಹತ್ರನಾದರೂ ದಾನ ಧರ್ಮ ಮಾಡ್ತೀನಿ ನಾನು ಅಂತ ಹೇಳಿ ರಾಯರ ಹೆಸರಲ್ಲಿ ದುಡ್ಡು ಕಲೆಕ್ಟ್ ಮಾಡು ಅಂತ ಐಡಿಯಾ ಕೊಡೋರು, ಇಲ್ಲ ಇನ್ನೊಂದು ಏನೋ ಹೀಗೆ ಅವ್ರ ಮನಸ್ಸಿಗೆ ಏನು ತೋಚುತ್ತೆ ಆ ರೀತಿ ಎಲ್ಲ ದಾರಿ ತೋರಿಸೋರು. ಆದರೆ ರಾಯರು ಏನು ಮಾಡಿದ್ರು, ಗುರುವಾಗಿ ನಿಂತು ಸುಲಭವಾದ ಮಾರ್ಗನ ಹುಡುಕೊಟ್ರು. ನನಗೂ ಕೂಡ ಬೇಜಾರಾಗಬಾರ್ದು, ನನ್ನ ಶಕ್ತಿ ಮೀರಿ ನಾನೂ ಕೂಡ ಹೋಗಬಾರ್ದು, ನನ್ನ ಶಕ್ತಿಗನುಗುಣವಾಗಿ ನಾನು ಏನಾದರೂ ಆರಾಧನೆಯಲ್ಲಿ ಮಾಡಬೇಕು ಅಂದಿದ್ದನ್ನು ಮಾಡಿಸ್ಬೇಕು, ಅವಳ ಕೈಲಿ ಅವಳ ಮನಸ್ಸಲ್ಲಿರೋದನ್ನು ಈಡೇರಿಸ್ಬೇಕು ಅಂತ ಹೇಳಿ ಒಂದು ಪುಸಿ ಕ್ಯಾಟ್ನ ಮನೆ ಹತ್ರ ಕಳಿಸ್ಕೊಟ್ರು. ಅದಕ್ಕೆ ಇವತ್ತಿನವರೆಗೂ ಅನ್ನ ಹಾಕುವಂತಹ ಒಂದು ಭಾಗ್ಯನ ನನಗೆ ಕರುಣಿಸಿದ್ರು. ಆರಾಧನೆಯಲ್ಲಿ ಬರೀ 4 ಜನಕ್ಕೋ ಅಥವಾ 10 ಜನಕ್ಕೆ ಊಟ ಹಾಕಿ ಒಂದೇ ದಿನ ಕಂಪ್ಲೀಟಾಗಿ ಮುಗಿಸ್ಬಿಡ್ತಿದ್ದೆ. ಆದರೆ ರಾಯರು ಆ ರೀತಿ ಮಾಡಲಿಲ್ಲ. ಈಗ ಪ್ರತಿನಿತ್ಯ ನನಗೆ ಒಂದು ಆ ಪ್ರಾಣಿಗಳಿಗೆ ಊಟ ಹಾಕುವಂಥ ಒಂದು ಭಾಗ್ಯನ ಕರುಣಿಸಿದ್ದಾರೆ. ಗುರುಗಳು ಬೇಕೇ ಬೇಕು ಬದುಕಲ್ಲಿ, ನಮಗೆ ಸರಿಯಾದ ಮಾರ್ಗದರ್ಶನನ ಕೊಡೋದಕ್ಕೆ. ಹಾಗೆ ನಮಗೆ ಏನೇ ಕಷ್ಟಗಳು ಬರಲಿ ಅವರ ದಿವ್ಯ ದೃಷ್ಟಿಯಿಂದ ಅದನ್ನು ನೋಡ್ತಾರೆ. ಮುಂಚೆನೇ ನಾನು ವಿಡಿಯೋ ಸ್ಟಾರ್ಟಿಂಗ್ ಹೇಳಿದ್ನಲ್ಲ, ಈ ರೀತಿ ಆಗುತ್ತೆ ಅಂತ ಎಷ್ಟು ಎಚ್ಚರಿಸಿದ್ರು ಅವರು. ನನಗೆ ಒಂದು ಅರ್ಧ ಗಂಟೆ ಇದೆ, ಒಂದು 10 ನಿಮಿಷ ಇದೆ ನನಗೂ ಬಚಾವ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ನಾನು ಕೇಳಲಿಲ್ಲ. ನನ್ನ ಮಗಳು ಹೋಗ್ತೀನಿ ಅಂದಾಗ ಹೋಗೋದಕ್ಕೆ ಬಿಟ್ಬಿಟ್ಟು ವಾಪಸ್ ಬಂದಿದ್ರೆ ಕಿಂಚಿತ್ತು ನೋವು ಆಗದೆ ಇರೋ ಹಾಗೆ ನಮ್ಮನ್ನು ಕಾಪಾಡಿರೋರು. ನಾವು ಒಂದೊಂದ್ಸಲ ಅವ್ರು ಕೊಡೋ ಸೂಚನೆಗಳನ್ನ ಅರ್ಥ ಮಾಡ್ಕೊಳ್ಳಲ್ಲ. ಕಷ್ಟಗಳು ರಾಯರು ಹತ್ರ ಕೂಡ ಬರೋದಕ್ಕೆ ಅವ್ರ ಭಕ್ತರಿಗೆ ಬಿಡಲ್ಲ, ಅಷ್ಟು ರಕ್ಷಣೆನ ಕೊಡ್ತಾರೆ, ಅಷ್ಟು ಅಪಾರವಾದ ಪ್ರೀತಿನ ಕೊಡ್ತಾರೆ. ಕೆಲವೊಂದೊಂದ್ಸಲ ಏನಾಗ್ಬಿಡುತ್ತೆ ಅಂತ ಅಂದರೆ ದುಡ್ಡು ಒಂದೇ ಅಲ್ಲ, ರಾಯರು ನಮ್ಮ ಸೇವೆನ ಮೆಚ್ಚಿ ದುಡ್ಡು ಕೊಟ್ಬಿಡ್ಬೇಕು ಅಂತ ಅಲ್ಲ, ದುಡ್ಡಿಗಿಂತ ಮಿಗಿಲಾದದ್ದು ಅವ್ರ ಪ್ರೀತಿ. ಅವ್ರ ಪ್ರೀತಿ ಒಂದಿದ್ರೆ ಯಾವುದೂ ಕೂಡ ದೊಡ್ಡದಲ್ಲ. ಎಲ್ಲ ಕಷ್ಟದಲ್ಲೂ ನಮ್ಮ ಜೊತೆ ಕೈಗೆ ಮುಟ್ಟೋದಕ್ಕೆ ಸಿಗಲ್ಲ, ಕಣ್ಣಿಗೆ ಸಡನ್ನಾಗಿ ನಮಗೆ ನೋಡೋದಕ್ಕೆ ಸಿಗಲ್ಲ ಅನ್ನೋದು ಬಿಟ್ಟರೆ ನಮ್ಮ ಜೊತೆಲೆ ಹೆಜ್ಜೆಜ್ಜೆಗೂ ನಿಲ್ತಾರೆ ರಾಯರು. ಅಷ್ಟು ಅಪಾರವಾದ ಪ್ರೀತಿ ಭಕ್ತಿನ ಅವ್ರ ಮೇಲೆ ಬೆಳೆಸ್ಕೊಳ್ಳಿ. ರಾಯರಂದರೆ ಯಾವುದೇ ಭಯಗಳು ಬೇಡ. ನಿಮ್ಮಿಷ್ಟ ಕಷ್ಟ, ನಿಮ್ಮನ್ನು ಯಾರಾದರೂ ನೋಯಿಸಿದ್ರ, ಹೀಯಾಳ್ಸಿದ್ರ, ಎಲ್ಲ ಸಮಯದಲ್ಲೂ ಅವರು ಉತ್ತರವಾಗಿ ನಿಲ್ತಾರೆ ನಮ್ಮ ಜೊತೆ. ಅಚಲವಾಗಿ ಅವರಲ್ಲಿ ನಂಬಿಕೆ ಅನ್ನೋದನ್ನು ಇಟ್ಟು ನಿಮ್ಮ ಕೈಯಲ್ಲಿ ಆದ ಸೇವೆನ ಮಾಡ್ತಾ ಹೋದರೆ ಸಾಕು, ರಾಯರ ಅನುಗ್ರಹ ಅಷ್ಟಿಷ್ಟಲ್ಲ ಹೇಳ್ತೀರದು. ಅಪಾರವಾದ ಪ್ರೀತಿ ಅನ್ನೋದನ್ನು ಕೊಟ್ಟು, ಅವರ ಅನುಗ್ರಹ ಅನ್ನೋದನ್ನು ಕೊಟ್ಟು ತನ್ನ ಮಕ್ಕಳಿಗಿಂತ, ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ನಮ್ಮನ್ನು ಸಾಕ್ತಾರೆ ರಾಯರು. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.